ನಮಸ್ತೆ ನಿತ್ಯ ಸರ್. ಅವ್ರ ಹೆಸರು ನಿತ್ಯಾನಂದ, ನೆನ್ಪಿಟ್ಕೊಳ್ಳಿ, ಅವ್ರ ಹೆಸರು ನಿತ್ಯ ಆನಂದ, ನಿತ್ಯ ಆನಂದ.
ನಮಸ್ತೆ ಸರ್. ಹೌದು ಸರ್. ಹೌದು ಸರ್, ನನ್ನ ಹೆಸರಲ್ಲೇ ಇದೆ.
ಎಸ್, ಹೇಳಿ ಸರ್.
ಸರ್, ಇವಾಗ ಡಾರ್ಕ್ ಬ್ಲೂ ಕೂಲ್ ಮಾಡಕ್ಕೆ ಅಂತ ಇದೆಲ್ಲ, ಗ್ರೀನು ಕೂಲ್ ಮಾಡೋದಕ್ಕೆ. ಇವಾಗ ನನ್ಗೆ ಕಣ್ಣು ಮತ್ತೆ ಮೂಗು ಉರಿತಾ ಇದೆ. ಈ ಐ ಪಾರ್ಟ್ಗೆ ಡಾರ್ಕ್ ಬ್ಲೂ ಹಾಕಿದ್ರೆ ಕಡಿಮೆ ಆಗುತ್ತಾ? Okay sir.
ಆಗತ್ತೆ. ಗಾಳಿ ತುಂಬಾ ಜಾಸ್ತಿ ಬೀಸಿದ್ರೆ ಮಾತ್ರ ಹೀಟ್ ಆಗೋದು.
ಹಾ.
ಕಡಿಮೆ ಹಾಕಿ ಗಾಳಿ, ಎರಡೇ ಕಣ್ಣು ಹಾಕಿ ಅಷ್ಟೇ,
ಹಾ. ಹಾ, ಡಾರ್ಕ್ ಬ್ಲೂ.
ಕಡಿಮೆ ಆಗತ್ತೆ. ಈಗ ನೋಡಿಪ್ಪ, ನಾವು ಬಿಪಿಗೆ ಎಲ್ಲಿ ಹಾಕ್ತಿವಿ?
ಓಕೆ sir.
ಇಲ್ಲಿ ಡಾರ್ಕ್ ಬ್ಲೂ ಹಾಕ್ತಿವಿ.
ಹಾ.
ಆಕ್ಚುಲಿ ನಿಮಗೆ BP ಜಾಸ್ತಿ ಆಗ್ಬೇಕು, ಕರೆಕ್ಟ್ ಅಲ್ವಪ್ಪ? ವಾಯು ಅಂದ್ರೆ.
ಹಾ.
ಬಟ್ ಇಲ್ಲಿ ಹಾಕಿದ್ರೆ ಕಡಿಮೆ ಆಗತ್ತೆ. ಯಾಕೆ ಹೇಳಿ? ಕೂಲ್ ಆಗತ್ತೆ ಹಿಂದ್ಗಡೆ ತಲೆಗೆ.
ಹಾ, ಸರಿ.
ನಾನ್ ಮೊನ್ನೆ ಮೂರ್ ಹಾಕಿದ್ದೀನಿ, ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು ಹಾಕಕ್ ಹೇಳಿದೀನಿ.
ಸರಿ ಸರ್. ಹಾ.
ಡಾರ್ಕ್ ಬ್ಲೂ ಅಂತ ಹೇಳಿದ್ರೆ ಕೂಲು ಮಾಡುತ್ತೆ.
ಹಾ.
ನಾನು ಅದನ್ನ ಹೇಳೋದು, ನಿಮ್ಮ ಇಂಟೆನ್ಷನ್ ಇಂಟ್ಯೂಷನ್ ಕರೆಕ್ಟ್ ಆಗಿರ್ಲಿ. ನೀವು ಯಾವ್ದೇ ಕಲರ್ನ ಯಾವ್ದಕ್ ಬೇಕಾದ್ರೆ ಚೇಂಜ್ ಮಾಡ್ಬೋದು.
ಸರಿ ಸರ್.